ರಾಜ್ಯಪಾಲರ ಪರವಾಗಿರುವಂಥ ವಕೀಲರ ವಾದ ಯಾವ ರೀತಿ ಆಗಿತ್ತು? ಈಗ CM Siddaramaiah ಪರವಾಗಿರುವಂಥ ವಕೀಲರು ವಾದವನ್ನ ಮಾಡಿದ್ರು. ಈಗ ಇವರ ವಿರುದ್ಧವಾಗಿ ಅಂದರೆ ರಾಜ್ಯಪಾಲರ ಪರವಾಗಿರುವಂಥ ವಕೀಲರ ವಾದ ಯಾವ ರೀತಿ ಆಗಿತ್ತು ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಏನೇನು ಆಯಿತು ಅನ್ನೋದರ ಬಗ್ಗೆ. ಮೇಲ್ನೋಟಕ್ಕೆ ಅಪರಾಧದ ಅಂಶಗಳಿವೆ ಎಂಬುದಷ್ಟೇ ನೋಡಬೇಕು ಅಂದರೆ ರಾಜ್ಯಪಾಲರ ಪರವಾಗಿರುವಂಥ ವಕೀಲರು ಹೇಳ್ತಾ ಇರುವಂಥದ್ದು. ಅದರಲ್ಲಿ ಅಪರಾಧ ಆಗಿದೆಯಾ ಇಲ್ಲ ಅನ್ನೋದನ್ನ ಮಾತ್ರ ಗಮನ ಕೊಡಬೇಕು ಅಂತೆ. ರಾಜ್ಯಪಾಲರು ತೀರ್ಪು ನೀಡ್ತಿಲ್ಲ, ತನಿಖೆಗೆ ಅನುಮತಿಯನ್ನ ಕೊಡ್ತಿರೋದಷ್ಟೇ. ತೀರ್ಪು ಕೊಡ್ತಾ ಇಲ್ಲ, ತನಿಖೆ ಆಗಲಿ, ಈ ರೀತಿಯ ಆರೋಪ ಬಂದಿದೆ, ತನಿಖೆ ಆಗಲಿ ಅಂತ ಹೇಳಿರೋದು ಅಷ್ಟೇ ಅಂತೇಳಿ. ಇದರ ಹಿನ್ನೆಲೆ ರಾಜ್ಯಪಾಲರು ವಿವರವಾದ ಕಾರಣಗಳನ್ನು ಕೊಡಬೇಕಿಲ್ಲ ಅನ್ನುವಂಥ ವಿಚಾರ. ತನಿಖಾಧಿಕಾರಿ ಮೇಲೆ ಪ್ರಭಾವ ಆಗುವಂಥ ಸಾಧ್ಯತೆ ಇರುತ್ತೆ. ಖಾಸಗಿ ದೂರುದಾರರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಬಹುದು. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ 17A ಅಡಿ ಅನುಮತಿಯನ್ನು ಕೊಡೋದಕ್ಕೆ ಅವಕಾಶ ಇರುತ್ತೆ ಅಂತ ರಾಜ್ಯಪಾಲರ ಪರವಾಗಿರುವಂಥ ವಕೀಲರು ಕೊಟ್ಟಿರುವಂಥ ವಾದ. ಶಿಫಾರಸು ಒಪ್ಪದೇ ಇರಲು ರಾಜ್ಯಪಾಲರು ಕಾರಣವನ್ನು ಕೊಟ್ಟಿದ್ದಾರೆ. ಶೋಕಾಸ್ ನೋಟಿಸ್ ಹಿಂಪಡೆಯುವಂತೆ ಸಂಪುಟದ ಶಿಫಾರಸು ಒಪ್ಪದಿರಲು ಕೂಡ ಕಾರಣ ಇದೆ ಅಂತೆ. ದೂರಿನ ಎಲ್ಲ ಅಂಶಗಳನ್ನು ಪರಿಶೀಲಿಸಿ ಅನುಮತಿಯನ್ನು ನೀಡಿದ್ದಾರೆ. ಹೀಗಾಗಿ ರಾಜ್ಯಪಾಲರ ಆದೇಶ ಸಮರ್ಪಕವಾಗಿದೆ ಅಂತೇಳಿ. ಸೊ ದೂರಿನ ಎಲ್ಲ ಅಂಶಗಳನ್ನು ಪರಿಶೀಲನೆ ಮಾಡಿನೇ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ರಾಜ್ಯಪಾಲರದು ಏನು ತಪ್ಪಿಲ್ಲ ಅಂಥೇಳಿ ರಾಜ್ಯಪಾಲರ ಪರವಾಗಿರುವಂತಹ ವಕೀಲರು ಈ ರೀತಿಯಾಗಿ ವಾದವನ್ನು ಮಂಡಿಸಿದ್ರು. ವಾದ ಪ್ರತಿವಾದ ಆಯಿತು. 30 ಗಂಟೆಗಳ ಕಾಲ ನ್ಯಾಯಪೀಠ ವಾದವನ್ನು ಕೇಳಿಸಿಕೊಂಡಿದೆ. 30 ಗಂಟೆ. ಸೊ ಈಗ ಅದರ ತೀರ್ಪು ಅಂದರೆ ಇವತ್ತು ತೀರ್ಪು ಮಧ್ಯಾಹ್ನ 12 ಗಂಟೆಗೆ ತೀರ್ಪು ಬರಬೇಕು. ಈಗ ತೀರ್ಪು ಏನು ಬರುತ್ತೆ ಅನ್ನುವಂಥ ವಿಚಾರ, siddaramaiah ಪರವಾಗಿ ಬರುತ್ತಾ ಅಥವಾ ಅವರ ವಿರುದ್ಧವಾಗಿ ತೀರ್ಪು ಬರುತ್ತಾ ಅನ್ನುವಂಥ ಪ್ರಶ್ನೆ. ಈಗ ಇದೆಲ್ಲ ವಾದ ಪ್ರತಿವಾದವನ್ನ ಕೋರ್ಟ್ ಆಲಿಸಿ ಕೋರ್ಟ್ ಕಡೆ ಈಗ ಕೋರ್ಟ್ಗೆ ಬಿಟ್ಟಿರುವಂಥ ವಿಚಾರ. ಯಾವ ರೀತಿ ಯಾವ ವಿಚಾರದ ಮೇಲೆ ತೀರ್ಪು ಬರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಅಂತಿಮ ಅಲ್ಲ. ಇವತ್ತು ಏನೇ ತೀರ್ಪು ಬರಬಹುದು, ಏನೇ ಇರಲಿ, ಅಂದರೆ siddaramaiah ಅವ್ರದ್ದು ತಪ್ಪಿದೆ ಅಥವಾ ಏನೋ ಒಂದು ಇದೆ, ಆಗಲಿ ತನಿಖೆ ಆಗಲಿ ಅಂಥೇಳಿ ಕೋರ್ಟ್ ಏನಾದರೂ ಆದೇಶ ಕೊಟ್ಟಿದೆ ಆದಲ್ಲಿ BJPಗೆ ಬೂಸ್ಟ್ ಕೊಟ್ಟಂಗಾಗತ್ತೆ. ಮುಂದೆ ಎಲೆಕ್ಷನ್ ಬೇರೆ ಇದೆ, ಅವರಿಗೆ ಅನುಕೂಲ ಆಗುತ್ತೆ. ಒಂದು ವೇಳೆ siddaramaiah ಪರವಾಗಿ ಕೊಟ್ಟಿದ್ದು ಅಂತಂದರೆ BJPಗೆ ಹಿನ್ನಡೆ ಆಗತ್ತೆ, ಮುಂದೆ ಇರುವಂಥ ಚುನಾವಣೆಗೆ ಕಾಂಗ್ರೆಸ್ಗೆ ಅನುಕೂಲ ಆಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.